ರಾತ್ರಿಯ ಗೀತೆಗಳು, ಆಗಸ್ಟ್ ಶೂನ್ಯ ಒಂದು. ಯಾವನಾದರೂ ನನ್ನನ್ನು ಸೇವಿಸುವವನಾದರೆ ಅವನು ನನ್ನನ್ನು ಹಿಂಬಾಲಿಸಲಿ. ಯೋಹಾನನು ಹನ್ನೆರಡು ಇಪ್ಪತ್ತಾರು. ಇದು ನಿಜವಾದ ರಾಜ್ಯದ ಸ್ಥಾಪನೆಯ ಸಮಯ, ಅದು ಬಹಳ ಹತ್ತಿರವಿದೆ. ಇದು ಲೋಕದ ಪ್ರತಿ ಮೂಲೆಯಿಂದಲೂ ಆಯ್ದುಕೊಂಡವರನ್ನು ಒಟ್ಟುಗೂಡಿಸುವ ಸಮಯವಾಗಿದೆ. ಈ ಸಾಂಕೇತಿಕ ಬ್ಯಾಬಿಲೋನಿನ ಪ್ರತಿಯೊಂದು ಸ್ಥಳದಲ್ಲೂ ಕರ್ತನ ಜನರು ಸೈತಾನನ ಈ ಸಾಧನಗಳಿಗೆ ಸೆರೆಯಾಳುಗಳಾಗಿದ್ದಾರೆ. ಇದು ಕ್ರಿಸ್ತನು ನಮ್ಮನ್ನು ಬಿಡುಗಡೆಗೊಳಿಸಿದ ವಿಷಯವನ್ನು ಮತ್ತೆ ದೃಢೀಕರಿಸುವ ಸಮಯ. ಇದು ಕರ್ತನ ಜನರು ಆತನನ್ನು ತಮ್ಮ ಏಕೈಕ ರಾಜ ಮತ್ತು ಮಾರ್ಗದರ್ಶಕನಾಗಿ, ನಿರ್ದೇಶಕನಾಗಿ ಗುರುತಿಸಬೇಕಾದ ಸಮಯ. ಉಸಿರು ಮೂಗಿನಲ್ಲಿ ಇರುವವರೆಗೆ ಬದುಕುವ ನರಮನುಷ್ಯನನ್ನು ನಂಬುವುದನ್ನು ಬಿಟ್ಟುಬಿಡಿರಿ, ಅವನು ಎಷ್ಟರವನೆಂದು ಎಣಿಸಬಹುದು. ಯೆಶಾಯನು ಎರಡು ಇಪ್ಪತ್ತೆರಡು ಎಂಬ ವಾಕ್ಯವನ್ನು ಕೇಳುವ ಕಾಲ ಇದು. ಇದು ಕರ್ತನು ತನಗೆ ತುಂಬಾ ಇಷ್ಟವಾದ ರೀತಿಯಲ್ಲಿ ತನ್ನ ಸ್ವಂತ ಕ್ರಿಯೆಯನ್ನು ಅತ್ಯಂತ ಸಂತೋಷಕರವಾಗಿ ಮಾಡಲು ಶಕ್ತನಾಗಿದ್ದಾನೆ ಮತ್ತು ಇದು ನಿಜವಾಗಿಯೂ ಆತನವರಿಗೆ ಹೆಚ್ಚು ಅನುಕೂಲಕರವಾಗುವಂತೆ ಮಾಡುತ್ತದೆ ಎಂದು ಕರ್ತನ ಜನರು ಅರಿತುಕೊಳ್ಳುವ ಸಮಯ. ಇದು ಯಾವ ಪ್ರತಿನಿಧಿಗಳು, ಸತ್ಯದ ಯಾವ ಸಾಧನಗಳು, ಯಾವ ಸೇವೆಯನ್ನು ಆತ್ಮೀಕ ಇಸ್ರಾಯೇಲ್ಯರಿಗೆ ಕರ್ತನು ಒದಗಿಸಿದ್ದಾನೆ ಅಥವಾ ಒದಗಿಸುತ್ತಿದ್ದಾನೆಂದು ಕರ್ತನನ್ನು ನೋಡುವ ಕಾಲವಾಗಿದೆ. ನಾವು ಈ ಪರಿಸ್ಥಿತಿಯನ್ನು ಅರಿತುಕೊಳ್ಳುವಾಗ ಪೋಪ್ಗಳು, ಕಾರ್ಡಿನಲ್ಗಳು, ಸಭಾಧ್ಯಕ್ಷರು, ಸತ್ಯವೇದ ಶಾಸ್ತ್ರಿಗಳು ಇವರೆಲ್ಲರ ವಿಷಯಗಳು ದೈವಿಕ ಏರ್ಪಾಡುಗಳಿಗೆ ವಿರೋಧವಾಗಿವೆ ಎಂದು ನಾವು ನೋಡುತ್ತೇವೆ. ಅದಕ್ಕೆ ನೇರ ವೈರತ್ವದಲ್ಲಿದೆ. ಆದರೆ ಅದೇನೇ ಇದ್ದರೂ ಹೆಸರಿಗೆ ಮಾತ್ರ ಇರುವ ಇಸ್ರಾಯೇಲ್ಯರಿಂದ ನಿಜವಾದ ಇಸ್ರಾಯೇಲ್ಯರು ಆಯ್ಕೆಯಾಗುತ್ತಿರುವ ಅಮೂಲ್ಯವಾದ ಕರ್ತನ ಆಭರಣಗಳು, ಕರ್ತನ ಕೆಲಸವು ಅಡ್ಡಿಯಾಗಿಲ್ಲ ಮತ್ತು ಅಡ್ಡಿಯಾಗಲು ದೇವರು ಅನುಮತಿಸುವುದಿಲ್ಲ. ಸಾಮಾನ್ಯವಾಗಿ ಜನರು ಏನು ಮಾಡಿದರೂ ಕರ್ತನ ಈ ಕೆಲಸವು ಕ್ರಮೇಣವಾಗಿ ನಡೆಯುತ್ತಿದೆ. ರಿಪ್ರಿಂಟ್ ಮೂರು ಸಾವಿರ ಇನ್ನೂರ ಹದಿನೇಳು.
ಶುಭೋದಯ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯ ನೋಡ್ತಾ ಇದೀವಿ. S U G one N G dot P D F ಇಂದ ಆಯ್ದ ಭಾಗ ಇದು, ಆಗಸ್ಟ್ ಒಂದರ ರಾತ್ರಿಯಲ್ಲಿ ಹಾಡುಗಳು ಅಂತ.
ಹೌದು.
ಇದರ ಮುಖ್ಯ ಥೀಮ್ ಬಂದ್ಬಿಟ್ಟು ಯೋಹಾನ ಹನ್ನೆರಡು ಇಪ್ಪತ್ತಾರಿಂದ ಯಾವನಾದರೂ ನನ್ನ ಸೇವೆ ಮಾಡಿದ್ರೆ ಅವನು ನನ್ನನ್ನು ಹಿಂಬಾಲಿಸಲಿ ಅಂತ.
ಹ್ಮ್ ಹ್ಮ್.
ಈ ಬರಹ ಇದೆಯಲ್ಲ, ಇದು ನಿಜವಾದ ರಾಜ್ಯದ ಸ್ಥಾಪನೆ ಬಗ್ಗೆ ಮತ್ತೆ ಆಯ್ಕೆಯಾದವರನ್ನು ಒಟ್ಟುಗೂಡಿಸೋ ಸಮಯದ ಬಗ್ಗೆ ಮಾತಾಡತ್ತೆ. ಇದು ಕೇಳೋಕೆ ತುಂಬಾ ಸ್ಟ್ರೀಟ್ ಫಾರ್ವರ್ಡ್ ಆಗಿದೆ ಅಲ್ವಾ, ಒಂದು ಕರೆ ತರಹ.
ಹೌದು, ಖಂಡಿತವಾಗಿಯೂ. ಇದೊಂದು ಬಹಳ ಸ್ಪಷ್ಟವಾದ ಧಾರ್ಮಿಕ ದೃಷ್ಟಿಕೋನವನ್ನ ಮುಂದಿಟ್ಟುತ್ತೆ ಅಂತ ಹೇಳ್ಬೋದು. ಆ, ಇದರ ಮೂಲಭೂತ ಸಂದೇಶ ಏನು ಅಂದ್ರೆ, ಕ್ರಿಸ್ತನನ್ನ ನೇರವಾಗಿ ಫಾಲೋ ಮಾಡಬೇಕು.
ನೇರವಾಗಿ.
ಹೌದು, ಯಾವುದೇ ಮಧ್ಯವರ್ತಿಗಳು ಇಲ್ಲದೆ.
ಹ್ಮ್.
ಮತ್ತೆ ಈ ಸಾಂಪ್ರದಾಯಿಕ, ಅಂದ್ರೆ ಮನುಷ್ಯರು ಮಾಡಿದ ಧಾರ್ಮಿಕ ಸಿಸ್ಟಮ್ಸ್ ಇರುತ್ತಲ್ಲ, ಅದರಿಂದ ಸ್ವಲ್ಪ ದೂರ ಸರಿಬೇಕು ಅನ್ನೋದು ಇದರ ಆಶಯ.
ಓಕೆ, ಹಾಗಾದ್ರೆ ನಿಜವಾದ ರಾಜ್ಯ ಸ್ಥಾಪನೆ ಆಗಿದೆ, ಸಮಯ ಬಂದಿದೆ ಅಂತ ಹೇಳುತ್ತಲ್ಲ, ಮತ್ತೆ ಆಯ್ಕೆಯಾದವರನ್ನು ಎಲ್ಲಾ ಕಡೆಯಿಂದ ಸಾಂಕೇತಿಕ ಬಾಬೆಲಿನಿಂದ ಒಟ್ಟುಗೂಡಿಸ್ಬೇಕು ಅಂತ ಹೇಳ್ತಾರೆ. ಈ ಸಾಂಕೇತಿಕ ಬಾಬೆಲೋನ್, ಇದು ಸ್ವಲ್ಪ ಕುತೂಹಲ ಕೆರಳಿಸುತ್ತೆ. ಏನಿದು?
ಹೌದು, ಅದು ಈ ಭಾಗದ ಒಂದು ಪ್ರಮುಖವಾದ ಕೀವರ್ಡ್ ಇದ್ದಾಗೆ. ಸಾಂಕೇತಿಕ ಬಾಬೆಲೋನ್ ಅಂದ್ರೆ ಸಾಮಾನ್ಯವಾಗಿ ಏನ್ ಹೇಳ್ಬೋದು, ಸ್ಥಾಪಿತವಾದ ಲೌಕಿಕ ಅಥವಾ ಧಾರ್ಮಿಕ ಸಂಸ್ಥೆಗಳು.
ಓಹ್, ಓಕೆ.
ಈ ಲೇಖಕರ ದೃಷ್ಟಿಯಲ್ಲಿ ಈ ಸಂಸ್ಥೆಗಳು ಬಹುಶಃ ಆ, ಸರಿಯಾದ ದಾರಿಯಲ್ಲಿ ಇಲ್ಲ ಅಥವಾ ಜನರನ್ನ ಒಂದು ರೀತಿ ಬಂಧನದಲ್ಲಿಟ್ಟಿವೆ ಅಂತ ಅನ್ಸಿರ್ಬೋದು.
ಹ್ಮ್
ಹಾಗಾಗಿ ಕ್ರಿಸ್ತನು ಕೊಟ್ಟ ಸ್ವಾತಂತ್ರ್ಯ ಅಂದ್ರೆ ಏನು? ಆ ಬಂಧನಗಳಿಂದ ಬಿಡುಗಡೆ. ಅದು ಬರೀ ಫಿಸಿಕಲ್ ಅಲ್ಲ, ಒಂದು ಸ್ಪಿರಿಚುವಲ್ ಫ್ರೀಡಮ್.
ಸರಿ, ಅಂದ್ರೆ ಇದು ಬರೀ ಧಾರ್ಮಿಕ ಸಂಸ್ಥೆಗಳಿಗೆ ಮಾತ್ರ ವಿರೋಧವಾ ಅಥವಾ ಅದಕ್ಕಿಂತ ಆಳವಾದ ಅರ್ಥ ಇದೆಯಾ? ಯಾಕಂದ್ರೆ ಮುಂದೆ ಯಶಾಯ రెండు ಪಾಯಿಂಟ್ ಇಪ್ಪತ್ತೆರಡನ ಕೋಟ್ ಮಾಡಿ ಮನುಷ್ಯನನ್ನು ಅವಲಂಬಿಸುವುದನ್ನು ನಿಲ್ಲಿಸಿರಿ ಅಂತಾನೂ ಹೇಳುತ್ತೆ.
ಎಕ್ಸಾಕ್ಟ್ಲಿ.
ದೇವರೊಬ್ಬನೇ ರಾಜ, ಅವನೇ ಡೈರೆಕ್ಟರ್ ಅಂತ ಒಪ್ಕೋಬೇಕು ಅನ್ನೋದೇ ಇದರ ತಿರುಳು ಅಲ್ವಾ?
ಕರೆಕ್ಟ್. ಇದು ಬರೀ ಸಂಸ್ಥೆಗಳ ಮೇಲಿನ ಟೀಕೆ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಅಧಿಕಾರ ಇದೆಯಲ್ಲ, ಅದರ ಮೇಲಿನ ಒಂದು ಪ್ರಶ್ನೆ ಇದು.
ಹ್ಮ್
ಇಲ್ನೋಡಿ, ಪೋಪ್ಗಳು, ಕಾರ್ಡಿನಲ್ಗಳು, ಬಿಷಪ್ಗಳು, ಹೀಗೆ ಬೇರೆ ಬೇರೆ ಧಾರ್ಮಿಕ ಲೀಡರ್ಸ್ ಅವರ ಅಧಿಕಾರವನ್ನೇ ನೇರವಾಗಿ ಪ್ರಶ್ನಿಸಿ ತಿರಸ್ಕರಿಸಲಾಗ್ತಿದೆ.
ಓ
ಈ ಬರಹದ ಪ್ರಕಾರ ಈ ಥರದ ಮನುಷ್ಯರ ಶ್ರೇಣೀಕರಣ ಇದೆಯಲ್ಲ, ಅದು ದೈವಿಕ ವ್ಯವಸ್ಥೆಗೆ ವಿರುದ್ಧವಾಗಿದೆ.
ಹ್ಮ್
ಅಂದ್ರೆ ದೇವರು ಮತ್ತು ವ್ಯಕ್ತಿಯ ನಡುವೆ ಒಂದು ನೇರ ಸಂಬಂಧ ಇರಬೇಕು, ಅದಕ್ಕೆ ಇವೆಲ್ಲ ಅಡ್ಡಿ ಅನ್ನೋ ಹಾಗೆ.
ವಾವ್, ಇದು ಕೇಳೋಕೆ ತುಂಬಾ ರ್ಯಾಡಿಕಲ್ ಅನ್ನಿಸ್ತೆ. ಹಾಗಾದ್ರೆ ಈ ಮನುಷ್ಯರು ಕಟ್ಟಿದ ರಚನೆಗಳು ಅವು ಸಂಪೂರ್ಣವಾಗಿ ಯೂಸ್ಲೆಸ್ ಅಂತಾನಾ ಅಥವಾ ಅದಕ್ಕೇನಾದ್ರೂ ರೋಲ್ ಇದೆಯಾ?
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಲೇಖಕರೇನ್ ಹೇಳ್ತಾರೆ ಅಂದ್ರೆ, ಈ ಮಾನವ ರಚನೆಗಳು ದೇವರ ದೊಡ್ಡ ಯೋಜನೆಯನ್ನ ತಡೆಯೋಕ್ ಆಗಲ್ಲ ಅಂತ.
ಓಕೆ.
ಅಂದ್ರೆ ಆ ನಿಜವಾದ ಇಸ್ರಾಯೇಲಿಯರು, ಆಯ್ಕೆಯಾದವರು, ಅವರನ್ನ ಒಟ್ಟುಗೂಡಿಸೋ ಕೆಲಸ ಏನಿದೆ ಅದು ನಿಲ್ಲಲ್ಲ, ಆ ಕೆಲಸ ಕ್ರಮೇಣವಾಗಿ ಮುಂದುವರಿಯುತ್ತಿದೆ ಅಂತಾನೂ ಹೇಳ್ತಾರೆ. ಇದರರ್ಥ ದೇವರ ಪ್ಲಾನ್ ಏನಿದೆ ಅದು ಈ ಮನುಷ್ಯರ ಸಂಸ್ಥೆಗಳ ಮೇಲೆ ಡಿಪೆಂಡ್ ಆಗಿಲ್ಲ, ಅದು ತನ್ನದೇ ರೀತಿಯಲ್ಲಿ ನಡೀತಿದೆ.
ಓಕೆ, ಹಾಗಾದ್ರೆ ಅನುಯಾಯಿಗಳು ಏನ್ ಮಾಡ್ಬೇಕು? ಯಾರನ್ನ ಫಾಲೋ ಮಾಡ್ಬೇಕು? ದೇವ್ರು ತನ್ನ ಕೆಲ್ಸ ತಾನೇ ಮಾಡ್ತಾನೆ ಅಂದ್ಮೇಲೆ ಸುಮ್ನೆ ಕಾಯ್ತಾ ಕೂರ್ಬೇಕಾ?
ಇಲ್ಲ ಇಲ್ಲ, ಕಾಯೋದಕ್ಕಿಂತ ಹೆಚ್ಚಾಗಿ ಆ, ವಿವೇಚನೆ, ಡಿಸರ್ನ್ಮೆಂಟ್ ಬೇಕು ಅನ್ನೋ ಸೂಚನೆ ಇದೆ. ಜನರು ದೇವರನ್ನ ತಮ್ಮ ಒಬ್ಬನೇ ಗೈಡ್ ಅಂತ ಒಪ್ಕೊಳ್ಳೋದಷ್ಟೇ ಅಲ್ಲ, ದೇವರು ತಾನೇ ಒದಗಿಸುವ ಏಜೆಂಟ್ರು ಮತ್ತು ಸತ್ಯದ ಮಾರ್ಗಗಳನ್ನು ಗುರುತಿಸೋ ಕಲಿಬೇಕು ಅಂತ ಹೇಳಲಾಗತ್ತೆ.
ಅಂದ್ರೆ?
ಅಂದ್ರೆ ಈ ಸ್ಥಾಪಿತ ಅಧಿಕಾರ ಕೇಂದ್ರಗಳನ್ನೇ ನಂಬಿಕೂರುವ ಬದಲು ನೇರವಾಗಿ ದೇವರಿಂದ ಬರುವ ಸ್ಫೂರ್ತಿ, ಗೈಡೆನ್ಸ್ ಇದೆಯಲ್ಲ, ಅದನ್ನ ಹುಡುಕಬೇಕು.
ಹ್ಮ್
ಇದು ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಮತ್ತು ಸ್ಪಿರಿಚುವಲ್ ಡಿಸರ್ನ್ಮೆಂಟ್ ಮೇಲೆ ಜಾಸ್ತಿ ಫೋಕಸ್ ಮಾಡುತ್ತೆ.
ಓಕೆ, ಅಂದ್ರೆ ಸಾಂಪ್ರದಾಯಿಕ ಚೌಕಟ್ಟುಗಳ ಆಚೆಗೂ ದೇವರ ಕೆಲಸ ನಡೀಬಹುದು, ಅದನ್ನ ಗುರುತಿಸೋ ಕೆಪಾಸಿಟಿ ಬೆಳೆಸ್ಕೋಬೇಕು. ಸರಿ, ಹಾಗಾದ್ರೆ ಈ ಇಡೀ ಚಿಂತನೆಯ ಸಾರಾಂಶ ಏನು ಅಂತ ಹೇಳ್ಬಹುದು? ಕೇಳುಗರಿಗೆ ಇದರಿಂದ ಮುಖ್ಯವಾಗಿ ಏನ್ ಸಿಗುತ್ತೆ?
ಮೂಲಭೂತವಾಗಿ ಇದೊಂದು ಆಮೂಲಾಗ್ರವಾದ ಕರೆ ಅಂತ ಹೇಳಿದ್ನಲ್ಲ, ಕ್ರಿಸ್ತನನ್ನ ನೇರವಾಗಿ ಅನುಸರಿಸಿ, ಮನುಷ್ಯರು ಮಾಡಿದ ಧಾರ್ಮಿಕ ಅಧಿಕಾರಗಳನ್ನ ಪ್ರಶ್ನಿಸಿ, ಮತ್ತೆ ದೇವರ ಸ್ವಂತ ಯೋಜನೆ ಮತ್ತು ಆತನ ಸಾಮರ್ಥ್ಯದಲ್ಲಿ ಪೂರ್ಣ ನಂಬಿಕೆ ಇಡಿ ಅಂತ ಪ್ರೇರೇಪಿಸುತ್ತೆ.
ಹ್ಮ್
ಇದು ವ್ಯಕ್ತಿಗತ ನಂಬಿಕೆ, ಪರ್ಸನಲ್ ಫೇತ್ ಮತ್ತೆ ದೈವಿಕ ಮಾರ್ಗದರ್ಶನ, ಇದರ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳುತ್ತೆ. ಸಾಂಸ್ಥಿಕವಾಗಿ ಫಾಲೋ ಮಾಡೋದಕ್ಕಿಂತ ಇದು ಮುಖ್ಯ ಅಂತ.
ಹೌದು, ಇದು ಖಂಡಿತವಾಗಿಯೂ ಸಾಂಪ್ರದಾಯಿಕ ಧಾರ್ಮಿಕತೆಗೆ ಒಂದು ದೊಡ್ಡ ಸವಾಲೇ ಸರಿ. ಮನುಷ್ಯರ ಮಧ್ಯಸ್ಥಿಕೆ ಇಲ್ಲದೆ ನೇರವಾದ ದೈವಿಕ ಸಂಬಂಧ ಮತ್ತೆ ದೇವರಿಂದಲೇ ಒಟ್ಟುಗೂಡಿಸಲ್ಪಟ್ಟ ಒಂದು ಕಮ್ಯುನಿಟಿ, ಆ ಕಲ್ಪನೆಯನ್ನ ಇದು ಮುಂದಿಡುತ್ತೆ.
ಹೌದು. ಕೊನೆಗೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ ನೋಡಿ. ಈ ಬರಹ ಹೇಳುತ್ತೆ, ದೇವರು ತನ್ನದೇ ಆದ ಏಜೆಂಟಲು ಮತ್ತು ಮಾರ್ಗಗಳನ್ನ ಕೊಡ್ತಾನೆ ಅಂತ.
ಹ್ಮ್
ಇವತ್ತಿನ ಜಗತ್ತಲ್ಲಿ ನಾನೇ ಅಧಿಕಾರ, ನಾನೇ ದಾರಿ ಅಂತ ಹೇಳೋರು ತುಂಬಾ ಜನ ಇದ್ದಾರೆ. ಎಷ್ಟೊಂದು ಧ್ವನಿಗಳು. ಇವುಗಳ ಮಧ್ಯೆ ಒಬ್ಬ ವ್ಯಕ್ತಿ ಆ ನಿಜವಾದ ದೈವಿಕ ವ್ಯವಸ್ಥೆಗಳನ್ನ, ಆ ದೇವರು ಕಳಿಸಿದ ಏಜೆಂಟರನ್ನ ಹೇಗ್ ಗುರುತಿಸೋದು, ಹೇಗೆ ವಿವೇಚಿಸೋದು?
ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಬಹುಶಃ ಇದು ಪ್ರತಿಯೊಬ್ಬರೂ ತಮ್ಮೊಳಗೆ ಕೇಳ್ಕೊಳ್ಳಬೇಕಾದ, ಚಿಂತಿಸಬೇಕಾದ ಪ್ರಶ್ನೆ ಅನ್ಸುತ್ತೆ.